ಇನ್ನು ಆಡಿಯೋ ನನ್ನದು ಅಂತ ಸಾಬೀತಾದ್ರೆ ರಾಜೀನಾಮೆ ಕೊಡ್ತೀನಿ ಅಂತ TV9ಗೆ ಬಿಜೆಪಿಯ ಶಾಸಕ ಮುನಿರತ್ನ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ಆಡಿಯೋ ನನ್ನದೇ ಅಂತ ಏನಾದರೂ ಪ್ರೂವ್ ಆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ TV9ಗೆ ಬಿಜೆಪಿ ಶಾಸಕ ಮುನಿರತ್ನ ಹೇಳಿಕೆ. ಆಡಿಯೋ ತಗೊಂಡು ಈಗಲೇ ಸ್ಪೀಕರ್ ಕಚೇರಿಗೆ ಬರಲಿ, ಎರಡು ಸಮುದಾಯ ನನ್ನನ್ನ ಮುಗಿಸಲು ಷಡ್ಯಂತ್ರ ನಡೆಸ್ತಾ ಇವೆ, ನಾನು ಕಾನೂನಿನ ಮೊರೆ ಹೋಗ್ತೇನೆ ಅಂತ ಮುನಿರತ್ನ ಹೇಳಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಕೂಡ ಮುನಿರತ್ನ ಇಲ್ಲಿ ಮಾತನಾಡಿದ್ರು. ನನ್ನ ಬಾಯಿ ಶುದ್ಧವಾಗಿದೆ ಅಂತ ಸಿಎಂಗೂ ಕೂಡ ತಿರುಗೇಟು ಕೊಟ್ಟರು ಮುನಿರತ್ನ.
ಅಲ್ಲ, ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ.
ಬೆಳಗ್ಗೆ ಎಲ್ಲ.
ಮೊದಲು ಮುನಿರತ್ನ ಅವರ ಬಾಯಿನ ಶುದ್ಧ ಮಾಡಿ ಅಂತ ಹೇಳಿದ್ದಾರೆ ಟ್ವೀಟ್ ಅಲ್ಲಿ.
ಈಗ ನನ್ನ ಬಾಯಿ ಶುದ್ಧವಾಗಿ ಅವ್ರನ್ನ ಅವ್ರ ಜೊತೆಲಿದ್ದವರು ಈ ಕುತಂತ್ರ ಮಾಡ್ತಾರಲ್ಲ, ಆ ಕುತಂತ್ರ ನಿಲ್ಸಿದ್ರೆ ಅವ್ರಿಗೂ ಒಳ್ಳೇದು, ನನಗೂ ಒಳ್ಳೇದು.
ನೇರವಾಗಿ ಹೇಳ್ಬೋದಾ ಯಾರು ಕುತಂತ್ರ ಮಾಡ್ತಾ ಇದ್ದಾರೆ, ಏನ್ ಕುತಂತ್ರ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಾ ಇದ್ದಾರೆ?
ಅರೆ ಅವ್ರಿಗೆ ಅವರು ಮಾತ್ರ ಕುತಂತ್ರ ನಿಲ್ಸಿದ್ರೆ ನನ್ನ ಬಾಯಿ ಯಾವಾಗ್ಲೂ ಶುದ್ಧವಾಗೇ ಇದೆ. ನನ್ನ ಬಾಯಿ ಶುದ್ಧವಾಗೇ ಇದೆ.
ಹಾ
ಕ್ರಿಯೇಟ್ ಮಾಡೋದಕ್ಕೆ ಶುದ್ಧವಾಗಿ ಎಲ್ಲಿಂದ ಇರುತ್ತೆ?
ಹ್ಮ್
ಕ್ರಿಯೇಟ್ ಮಾಡೋರ್ಗೆ ತಡಿಯಕ್ಕಾಗತ್ತಾ?
ಹ್ಮ್ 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 ನೀವು ಇವಾಗ ಇದೆಲ್ಲ ಸುಳ್ಳು,
ವಿಡಿಯೋ ಮಾಡಕ್ ಆಗಿಲ್ಲ.
ಇವಾಗ ಇದೆಲ್ಲ ಸುಳ್ಳು ಅಂತ ನೀವು ಹೇಳ್ತಾ ಇದ್ದೀರಾ, ಮುನಿರತ್ನ ಅವರು ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ.
12ನೇ ತಾರೀಕು
ಹಾಗಾದ್ರೆ ನಿಮ್ಮ ಮುಂದೆ ಕಾನೂನಾತ್ಮಕ ಹೋರಾಟ ಆಗಿರುತ್ತೆ, ನೀವೇನಾದ್ರೂ ಪ್ರತಿ ದೂರನ್ನ ಏನಾದ್ರೂ ದಾಖಲಿಸ್ತೀರಾ?
ನೋಡಿ
ನೀವು ಹೇಳ್ತಾ ಇದ್ದೀರಾ ಇದೆಲ್ಲ ರಾಜಕೀಯ ಪಿತೂರಿ ಅಂತ, ನಿಮ್ಮ ಕಾನೂನು ಹೋರಾಟ ಯಾವ ರೀತಿ ಆಗಿರುತ್ತೆ?
ಕೇಳಿ, ಈಗ ನಾನು ಒಂದ್ ಹೇಳ್ತೀನಿ, ನಾ ಕಾನೂನಿನ ಮೊರೆ ಹೋಗ್ತೀನಿ.
ಹಾ ಹಾ
ಯಾವುದೇ ಕಾರಣಕ್ಕೂ ಇದನ್ನ ಒಂದು ತಿಂಗಳಿಂದ ಈ ಮನುಷ್ಯ ನನ್ನನ್ನ ದೇವ್ರು ಅಂದು 18ನೇ ತಾರೀಕು ನನಗೆ ಮಾಡಿದ್ದೀನಿ ಅಂದ್ರೆ, ಇದೇ ಮನುಷ್ಯ ನನ್ನ ಹತ್ರ ಬಂದು ಹಣ ನನ್ಗೆ ಹೊಡೆದು ಬಿಟ್ಟಿದ್ದಾರೆ, ನನಗೆ ರಕ್ಷಣೆ ಕೊಡ್ಬೇಕು, ನೀವ್ ಹೆಂಗನ್ನ ಮಾಡಿ ನನಗೆ ಕಾಪಾಡ್ಬೇಕು ಅಂತ ಹೇಳಿರೋ ಮನುಷ್ಯ
ಹಾ ಹಾ ಹ್ಮ್ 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 ಹ್ಮ್
ಒಂದ್ ತಿಂಗಳಿಂದ
ಹ್ಮ್
ಅಷ್ಟು ಬೇಗ ಇಷ್ಟಲ್ಲ 18ನೇ ತಾರೀಕು ಆಗಿರೋದು.
ಹ್ಮ್
ಹೊಡೆದಿರೋವ್ರನ್ನ ಜೊತೆಲಿ ಇಟ್ಕೊಂಡೆ ಈ ಪ್ಲಾನ್ ಮಾಡುತ್ತೆ. ಒಂದೇ ಒಂದು ದೂರವಾಣಿ ಕರೆನಲ್ಲಿ ನನ್ನ ಇನ್ಕಮಿಂಗು ಔಟ್ ಗೋಯಿಂಗ್ ಯಾವ್ದನ್ನ ಒಂದ್
ಇಲ್ವೇ ಇಲ್ಲ ಹಾಗಾದ್ರೆ.
ತರ್ಸಿ ನೋಡೋಣ.
ಹಾ, ಮತ್ತೆ ಇದೆಲ್ಲ ಆಡಿಯೋ ರಿಲೀಸ್ ಮಾಡಿರೋದೆಲ್ಲ ಏನಾಗಾದ್ರೆ?
ಒಂದೇ ಒಂದು ನಾನು ಮಾತಾಡಿರೋದು, ಒಂದೇ ಒಂದು ನಾನು ಮಾತಾಡಿರೋ ತರ್ಸಿ ಹೇಳಿ, ನಾನು ಮಾತಾಡಿರೋದು ಒಂದೇ ಒಂದು ತರ್ಸಿ,
ಸುಮಾರು ಒಂದು 7 ಆಡಿಯೋ ರಿಲೀಸ್ ಮಾಡಿದ್ದಾರೆ ನಿಮ್ದು ಅಂತ. ಹ್ಮ್
ಒಂದು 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 ಸಣ್ಣ ದಾಖಲೆ ಕೊಡಿ
ಹ್ಮ್ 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 ಹ್ಮ್
ಕೊಡಿ ನೋಡೋಣ.
ಹ್ಮ್ ಇವಾಗ ಅವರೆಲ್ಲ ರಿಲೀಸ್ ಮಾಡಿರೋದು ಏನ್ ಸರ್ ಹಾಗಾದ್ರೆ? 7 ಆಡಿಯೋ ರಿಲೀಸ್ ಮಾಡಿದಾರಲ್ಲ, ಏನದು ಹಾಗಾದ್ರೆ?
ಇವಾಗಲೇ ನಾನು ಹೇಳಿ, ನಾನೇನಾದ್ರೂ ಆ ಮನುಷ್ಯನಿಗೆ ಫೋನಲ್ಲಿ ಮಾತಾಡಿ ಫೋನಲ್ಲಿ ರೆಕಾರ್ಡಿಂಗ್ ಇದ್ರೆ ಆ ಫೋನ್ ಸಮೇತ ಎತ್ಕೊಂಬಂದು ಸ್ಪೀಕರ್ ಕೊಡ್ಲಿ, ಸ್ಪೀಕರ್ ಹತ್ರ ನಾನ್ ಬರ್ತೀನಿ, MLA ಬಿಟ್ಟು ಹೋಗ್ತಾ ಇರ್ತೀನಿ.
ಹಾ ಹಾ ನೀವು ಮಾತಾಡಿರೋಂಥ ಪ್ರೂವ್ ಆದ್ರೆ ರಾಜೀನಾಮೆ ಕೊಡ್ತೀರಾ ಹಾಗಾದ್ರೆ?
ಈಗಲೇ ಆ ಫೋನ್ ತಗೊಂಡು ಅಲ್ಲಿ ಬರಕ್ ಹೇಳಿ ಸ್ಪೀಕರ್ ಹತ್ರ.
ಹಾ
ಈಗ ನಾನು ರೆಕಾರ್ಡಿಂಗ್ ಫೋನ್ ಇದೆ ತಾನೆ.
ನೀವು ಅವ್ರು ಇವಾಗ ಅವ್ರು ಕೊಟ್ಟಿದಾರಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಆಡಿಯೋಗಳು ಕೇಳಿಸ್ಕೊಂಡಿದ್ದೀರಾ ನೀವು? ಹೋಗ್ಲಿ,
ಇವತ್ತಿನ ಟೆಕ್ನಾಲಜಿನಲ್ಲಿ ಯಾರು ಬೇಕಾದ್ರೆ ಅಮಿತ್ ಶಾ ಮೋದಿನೇ ಮಾಡ್ತಾವ್ರೆ.
ಗೊತ್ತಾಯ್ತು. ಇವಾಗ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಮುನಿರತ್ನ ಮಾತಾಡಿರೋದು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಆ ಆಡಿಯೋಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ?
ಈ ದೇಶದ ಪ್ರಧಾನಿನೇ ಬಿಡಲ್ಲ. ನನಗೆ ಸಂಬಂಧ ಇಲ್ಲ ಅಂತ ಸಾವಿರ ಸಾರಿ ಹೇಳ್ತಾ ಇದ್ದೀನಿ. ಇವತ್ತು ಮೋದಿ ಆಡಿಯೋನೇ ಮಾಡ್ತಾವ್ರೆ,
ಹಾ,
ಅಮಿತ್ ಶಾ ಆಡಿಯೋ ಮಾಡ್ತಾರೆ. ಪ್ರಧಾನಮಂತ್ರಿನೇ ಬಿಡಲ್ಲ ಅಂದ್ರೆ ನಾನು ಯಾವ ಲೆಕ್ಕ? ಇವತ್ತಿನ ಟೆಕ್ನಾಲಜಿನಲ್ಲಿ ಯಾರು ಬೇಕಾದ್ರೆ ಅಮಿತ್ ಶಾ ಮೋದಿನೇ ಮಾಡ್ತಾವ್ರೆ.
ಗೊತ್ತಾಯ್ತು. ಇವಾಗ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಮುನಿರತ್ನ ಮಾತಾಡಿರೋದು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಆ ಆಡಿಯೋಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ?
ಈ ದೇಶದ ಪ್ರಧಾನಿನೇ ಬಿಡಲ್ಲ. ನನಗೆ ಸಂಬಂಧ ಇಲ್ಲ ಅಂತ ಸಾವಿರ ಸಾರಿ ಹೇಳ್ತಾ ಇದ್ದೀನಿ. ಇವತ್ತು ಮೋದಿ ಆಡಿಯೋನೇ ಮಾಡ್ತಾವ್ರೆ,
ಹಾ,
ಅಮಿತ್ ಶಾ ಆಡಿಯೋ ಮಾಡ್ತಾರೆ. ಪ್ರಧಾನಮಂತ್ರಿನೇ ಬಿಡಲ್ಲ ಅಂದ್ರೆ ನಾನು ಯಾವ ಲೆಕ್ಕ? ಇವತ್ತಿನ ಟೆಕ್ನಾಲಜಿನಲ್ಲಿ ಯಾರು ಬೇಕಾದ್ರೆ ಅಮಿತ್ ಶಾ ಮೋದಿನೇ ಮಾಡ್ತಾವ್ರೆ.
ಗೊತ್ತಾಯ್ತು. ಇವಾಗ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಮುನಿರತ್ನ ಮಾತಾಡಿರೋದು ಅಂತ ಕಂಪ್ಲೇಂಟ್.
ಈ ದೇಶದ ಪ್ರಧಾನಿನೇ ಬಿಡಲ್ಲ.